ಅಲ್ಲ, ಹೊಲ್ದಾಗೆ ಕೂಲಿಯರ್ ಬಂದೇವ್ರೆ, ಹಂಗೆ ಬುತ್ತಿ ಕೊಟ್ಟು ಒಂದೆರಡು ಎಳ್ನೀರು ಕುಡ್ದು ಹಂಗೆ ಒಂದಿಷ್ಟು ಕಾಯಿ ಕೀಳ್ಸ್ಕೊ ಬರೋಣ ಬಾರಪ್ಪ ಅಂತ ನಮ್ಮ ಸರೋಜಮ್ಗೆ ಹೇಳಿದ್ರೆ ಯೋಟತ್ತಾತು ಬರ್ಲೇ ಇಲ್ವಲ್ಲ ಇವಳು. ಹಾ, ಏನ್ ಮಾಡ್ತಿದ್ದಾಳ ಮನೆಯಾಗೆ? ಹಾ, ಅವಳ ಗಂಡನು ಎಲ್ಲ ಕೆಲ್ಸಕ್ಕೆ ಹೋಗ್ತಾನಂತೆ, ಅವನು ಯಾವತ್ತೂ ಮಾಡಲ್ಲ, ಸೋಂಬೇರಿ, ಬರೀ ಉಂಡು ಹೋಗ್ ಬರೋದಷ್ಟೇನೆ. ಅದೇನ್ ಸಂಬಳ ತತ್ತಾನೋ ಏನ್ ಕತ್ತಿ, ಗಂಡನಂತೂ ಬಿಟ್ಕೊಡಲ್ಲ ನನ್ನ ಮಗಳು. ಹಾ ಅತ್ತೆ ಅತ್ತೆ ಏನದು ಬುತ್ತಿನ? ಹ್ಞೂ ಕಣೆ, ಕೂಲಿಯರ್ ಬಂದ್ಯಾರಲ್ವಾ, ಬುತ್ತಿ ತಂಬ ಅಂತ ನಿಮ್ಮ ಮಾವ ಹೇಳಿದ್ದ, ಅದಕ್ಕೆ ತಗೊಂಡೋಗೋಣ ಅಂತನ ತುಂಬ್ಕೊಂಡು ಕುಕ್ಕೊಂಡಿದ್ದೀನಿ. ಸರೋಜಮ್ಮನೂ ಹೇಳ್ ಕಳ್ಸಿದೀನಿ, ಬಾರಮ್ಮ ಹೋಗಿ ಬರೋಣ ಹೊಲ್ತಕ್ಕೆ ಅಂತಾನ. ಅವಳು ಬರಂಗೆ ಅಲ್ಲಿ ನಾನು. ಹಾ, ಅದಕ್ಕೆ ಅವಳು ಬಂದ್ರೆ ಹೋಗೋಣ ಅಂತ ಕಾಯ್ತಾ ಇದ್ದೀನಿ. ನೀನು ಎಲ್ಗೋಗಿದ್ದೆ? ಹೌದಾ? ಆ ನಾನು ಇಲ್ಲೇ ಎಲ್ಲೋ ಹೋಗಿದ್ದೆ ಅತ್ತೆ. ಕೊಡಿ, ನಾನೇ ತಗೊಂಡು ಹೋಗ್ತೀನಿ ಬುತ್ತಿನ, ನೀವ್ಯಾಕೆ ತಗೊಂಡೋಗ್ತೀರಾ ಹೊಲ್ತಕ್ಕೆ? ಅಯ್ಯೋ, ನನಗೇನೇನು ಇದಲ್ಲ, ನಾನು ತಗೊಂಡೋಗಕ್ಕೆ ನನಗೂ ಸ್ವಲ್ಪ ಅಲ್ಲಿ ಕೆಲಸ ಐತೆ. ಎಳ್ನೀರು ಪಳ್ಳೀರು ಕುಡ್ದು ಒಂದು ಸ್ವಲ್ಪ ಕಾಯಿ ಕಿತ್ಕೊಂಡು ಹಂಗೇನೆ ನಮ್ಮ ಅಮ್ಮನಿಗೆ ಒಂದಿಷ್ಟು ತರಕಾರಿ ಪರ್ಕಾರಿನ ಕಿತ್ಕೊ ಬರೋಣ ಅಂತ ಸರೋಜಮ್ಮಗೆ. ಹಾ, ತರಕಾರಿ ಇರಲಿಲ್ಲ ಅಂತಿದ್ಲು, ಅಲ್ಲೊಂದೆರಡು ಬದನೆ ಗಿಡ ಟಮಾಟೆ ಗಿಡ ಹಾಕಿದ್ವಲ್ಲ, ಬಿಟ್ಟಿದ್ರೆ ಕಿತ್ಕೊಂಬರೋಣ ಅಂತಾನ. ಹಂಗೇನೆ ನಮಗೂ ಇನ್ನೇನು ಮನೆ ಕುಕ್ಕೊಂಡು ಬೇಜಾರು ಒಂದ್ ಸಣ್ಣ ಹೊತ್ತು ಹಂಗೆ ಅಡ್ಡಾಡ್ಕೊಂಬರೋಣ ಅಂತ ಅಷ್ಟೇನೆ. ಹಾ, ಹೋಗ್ ಬರ್ತೀವಿ ಬಿಡು. ಹಾ, ಬರೋಷ್ಟೊತ್ತಿಗೆ ಇವತ್ತು ವಾರ ಅಲ್ವಾ, ಎಲ್ಲ ನೆಲ ಎಲ್ಲ ತೊಳೆದು ಮುಸ್ರೆ ಇರವೆಲ್ಲ ತಿಕ್ಕಿ ಇಕ್ಕಿ ಅಚ್ಚುಕಟ್ಟಾಗೆ ಹಾ ಪೂಜೆ ಮಾಡಬೇಕು, ತೊಳಿ ಅಚ್ಚುಕಟ್ಟಾಗಿ ನೀರು ಪಾರು ಎಲ್ಲ ತಂದು. ಹೌದಾ? ಸರಿ ಅತ್ತೆ, ನೀರಿಲ್ಲ, ನೀರು ತರಬೇಕು, ನೆಲ ಎಲ್ಲ ತೊಳಿಬೇಕು, ಮುಸ್ರೆ ಎಷ್ಟೊಂದಿದಾವೆ ಎಲ್ಲ ತೊಳೆದಿಕ್ಬೇಕು. ನೀರಿಲ್ಲ ಅಂದ್ರೆ ನೀರು ತಕೊಂಬಂದು ತೊಳೆದಿಕ್ಕು, ಅದನ್ನ ಬೇರೆ ನಾನೇ ಹೇಳ್ಬೇಕಾ ಅಥವಾ ನಾನೇ ನೀರು ತಂದು ಕೊಡ್ಬೇಕಾ ತೊಳಿಯಕ್ಕೆ? ಹಾ, ಹಂಗಲ್ಲ ಅತ್ತೆ, ತೊಳೆದಿಕ್ತೀನಿ ಬಿಡಿ. ಹಾ, ತೊಳೆದಿಕ್ತೀನಿ. ಸರಿ ಆಯ್ತಾಯ್ತು ಹೋಗು. ಅದೇನು ಅಡುಗೆ ಮನೆಗೆ ಆತನ ಅಚ್ಚುಕಟ್ಟಾಗಿ ಒರೆಸಿ ಎಲ್ಲಾನ ಮುಸ್ರೆ ಎಲ್ಲ ತಕೊಂಡೋಗಿ ಹೊರಕ್ಕಿಕ್ಕೊಂಡು ತೊಳಿ ಅಚ್ಚುಕಟ್ಟಾಗಿ ನೀರು ತಂದು ಮೊದಲು. ಹಾ, ನಮ್ಮ ಸರೋಜಂ ಬರಲ್ಲಪ್ಪ, ಯಾರು ಬಂದ್ರು. ಹಾ, ನಾನು ಅವಾಗಿಂದ ಕಾಯ್ತಾ ಇದ್ದೀನಿ ಹೋಗೋಣ ಅಂತಾನೆ. ಅವಳೇ ಹೇಳಿದ್ಲು, ಅಲ್ಲಿ ತಕನ ಹೋಗಿ ಬರ್ಬೇಕಾಯ್ತು ಕಣಮ್ಮ, ಒಂದೆರಡು ಎಳ್ನೀರು ಕುಡ್ದು ಕಾಯಿ ಪಾಯಿ ಇರ್ಲಿಲ್ಲ ಮನೆಗೆ ಸಾರಿಗೆ ತರಬೇಕು ಅಂತಾನ. ನಾನು ಅದಕ್ಕೆ ವಾರ್ಡ್ ಕುಕ್ಕೊಂಡಿದ್ದೀನಿ, ಬುತ್ತಿನ ತಗೊಂಡೋಗಿ ಹಂಗೆ ಕೊಟ್ಟು ಬರೋಣ ಅಂತಾನ. ಏನ್ ಮಾಡ್ತಾ ಇದ್ದಾಳು ಮನೆಯಾಗೆ ಬರೋದ್ ಬಿಟ್ಟು? ಅಮ್ಮ ಅಮ್ಮ ಹೊಲ್ಟೇನಮ್ಮ, ಬಾ ಹೋಗೋಣ. ಹ್ಞೂ ಹೊಲ್ಟ್ನಮ್ಮ, ನಾನು ಅವಾಗಿಂದ ಕಾಯ್ತಲೇ ಇದ್ದೀನಿ, ನೀನು ಏನ್ ಮಾಡ್ತಿದ್ದೆ ಮಂತಾಗಿ? ಹಾ, ಬರ್ಬೇಕು ತಾನೆ ಜಲ್ದು. ಅಯ್ಯ ಕಾತ್ಕೊಂಡು ಕುಕ್ಕಮಕ್ಕಾಗಲ್ಲಮ್ಮ, ಯಾರ ನಾನು ಜಲ್ದ್ ಬರ್ಬೇಕು ತಾನೆ, ನಾನು ಬುತ್ತಿ ಹೊತ್ಕೊಂಡು ಹೋಗೋಣ, ನೀನ್ ಬತ್ತಿ ಅಂತ ನಾನು ಕಾಯ್ಕೊಂಡು ಕುಕ್ಕೊಂಡಿದ್ದೀನಿ. ಏನ್ ಮಾಡ್ತಿದ್ದೆ ಮನೆಯಾಗೆ? ಅಯ್ಯೋ, ಇವತ್ತು ವಾರ ಅಲ್ವೇನಮ್ಮ, ಮುಸ್ರೆ ಗಿಸ್ರೆ ತೊಳೆದಿಕ್ತಾನ ಅಂತ ಹೇಳಿ ಕುಕ್ಕೊಂಡೆ. ಆದ್ರೆ ಅವಷ್ಟು ಆಗೋಷ್ಟೊತ್ತಿಗೆ ಏಟತ್ತಾಗುತ್ತೆ ಏನೋ, ನೀನ್ ಬೇರೆ ಕಾಯ್ತಿರ್ತೀನಿ ಅಂತ ಹೇಳಿದ್ದಲ್ಲ, ಅದಕ್ಕೆ ಮುಸ್ರೆ ಎಲ್ಲ ಹಂಗೆ ಒಂದು ತಪ್ಲೆಕ್ಕೆ ಬೇಸನಕ್ಕೆ ಹಂಗೆ ಇಕ್ಕಿ ನೀನ್ ಎಲ್ಲನೂ ತೊಳೆದಿಲ್ಲ, ಏನೂ ಇಲ್ಲ, ನೀರ್ ಬೇರೆ ಇರ್ಲಿಲ್ಲ ಮನೆಯಾಗೆ, ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ನೀರ್ ತಂದು ಮುಸ್ರೆ ತೊಳೆದಿಕ್ಕಿ ವಾರ ಮಾಡ ನೆಲ ಎಲ್ಲ ಒರ್ಸ್ಕೊಂಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗುತ್ತೆ, ನೀನ್ ಆಮೇಲೆ ರೇಗಾಡ್ತಿ ಅಂತಾನ. ಅವನ್ನೆಲ್ಲ ಹಂಗೆ ಬಿಟ್ಟು ಬಂದೆ. ಸಾಯಂಕಾಲಕ್ಕೆ ಯಾವಾಗನ ಮಾಡ್ಕೊಂಬಕ್ಕಾಗುತ್ತೆ ಅಂತಾನ. ಬಾ ಹೋಗೋಣ. ಹ್ಮ್, ಅಷ್ಟೇನಾ? ಅಯ್ಯ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಕಮಲೆ ಇದಾವಲ್ಲ, ಅವಳೇ ಮಾಡ್ತಾಳೆ ಬಾ. ನಮ್ಮ ಮನೆಗೆ ಉಳಿದು ಎಲ್ಲ, ನಿಮ್ಮ ಮನೆಗೆ ಉಳಿದು ಎಲ್ಲ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾವು ಬುತ್ತಿ ತಗೊಂಡೋಗಿ ಎಳ್ನೀರು ಪಣ್ಣೀರು ಕುಡ್ದು ಕಾಯಿ ಕಿತ್ಕೊಂಡು ಒಂದಿಷ್ಟ ತರಕಾರಿ ಸೊಪ್ಪು ಯಾತನ ಇದ್ರೆ ಮನೆಗೆ ತಕೊಂಡು ಬರೋಣ ಬಾ. ಹ್ಮ್, ನೀನ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಇಷ್ಟೊತ್ತು ಮಾಡ್ದ. ಬಾ ಬಾ, ಈಗಿನ್ನ ಮಾಡಿಲ್ಲ ತಾನೇ?
ಅಯ್ಯೋ ನೀರಿಲ್ಲ ಕಣಮ್ಮ, ನೆನ್ನೆ ಎಲ್ಲ ನಾ ಕರೆಂಟ್ ಇರ್ಲಿಲ್ವಲ್ಲ, ನೀರ್ ಬೇರೆ ಬಿಟ್ಟಿರ್ಲಿಲ್ಲ, ಅದಕ್ಕೆ ಇವಾಗೇನೋ ಬಿಟ್ಟವ್ರೇನೋ ನೀರು. ಈ ತರನಾದ್ರೆ ನೀನ್ ಬೇರೆ ಹೊಲ್ತಕ್ ಹೋಗೋಣ ಅಂತ ಕುಂತಿದ್ಯಲ್ಲ, ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಹಂಗೆ ಇದಾವೆಲ್ಲ ಮುಸ್ರೆ ಹಂಗೆ ಇದಾವೆ, ನೀರಿಲ್ಲ, ನೆಲ ಒರ್ಸಿಲ್ಲ, ಏನ್ ಮಾಡೋದು ಹೇಳು? ಹಾ ಹೇಳದ್ನಲ್ಲ, ಕಮ್ಲಿ ಇದ್ದಾಳಲ್ಲ, ನಮ್ಮ ಮನೆಗಳ್ದು ನಿಮ್ಮ ಮನೆಗಳ್ದು ಎಲ್ಲ ಅವಳೇ ಮಾಡ್ತಾಳೆ. ಮುಸ್ರೆ ತೊಳೆದಿಕ್ಕಿ, ನೀರ್ ತಕೊಂಬಂದಿಕ್ಕಿ, ಎಲ್ಲ ನಾ ವಾರನೂ ಎಲ್ಲ ನೆಲ ಎಲ್ಲ ಒರ್ಸ್ಕೊಂಬತ್ತಾಳೆ, ಅವಳೇ ಮಾಡ್ತಾಳೆ ಬಿಡು. ಹಾ ಅವಳು ಇರೋದು ಯಾಕೆ ಹೇಳು? ಏ ಕಮ್ಲಿ, ಕಮ್ಲಿ. ಏನತ್ತೆ? ಬಾರಿ ಇಲ್ಲಿ ಒಂದ್ ಸ್ವಲ್ಪ ಈ ಕಡೆಗೆ. ಏನತ್ತೆ ಕರೆದಿದ್ದು? ಏನೂ ಇಲ್ಲ, ನಮ್ಮ ಮನೆಗಳ್ದೆಲ್ಲ ಆದ್ಮೇಲೆ ನೀರು ತಂದು ನಮ್ಮ ಸರೋಜಮ್ಮನ ಮನೆಗಳ್ದು ಒಂದಿಷ್ಟು ಮುಸ್ರೆ ಇದಾವಂತೆ, ಆಮೇಲೆ ನೆಲ ಒರ್ಸಿಲ್ವಂತೆ, ಎಲ್ಲನ ಮಾಡ್ಬಿಡು. ಹಂಗೇನೆ ಎಲ್ಲೆಲ್ಲಿ ನೀರಿಲ್ವ ಬಚ್ಚಲಾಗೋ ಕುಡಿಯಕ್ಕೂ ಬಳಸ್ಕೊಂಬಕ್ಕೂ ಎಲ್ಲನ ಎಲ್ಲದಕ್ಕೂ ತಂದು ನೀರು ಒಯ್ದ್ಬಿಡು. ಹಾ ನಮ್ಮ ಮನೆಗೂ ಅವ್ರ ಮನೆಗೂ ಇಬ್ರು ಮನೆಗೂ. ಆಮೇಲೆ ಬಂದಾಗ ನಾವು ಬಂದ್ಮೇಲೆ ಸರೋಜಮ್ಮ ಬಂದಾಗ ಪರ್ದಾಡಂಗ್ ಮಾಡ್ಬೇಡ, ಈಗಲೇ ಹೇಳಿರ್ತೀನಿ ಹಂಗ. ಆ ಅವ್ರ ಮನೆದು ನಾನೇ ಮಾಡ್ಬೇಕಾತೆ? ಯಾಕತ್ತೆ? ಆ ಯಾಕೆ ಮಾಡ್ಬಾರ್ದಾ? ಅವಳು ಈ ಮನೆ ಮಗಳು ಕಣೆ, ಏನೋ ಇಲ್ಲಿ ಬಂದ ಇದ್ದಾಳೆ, ಏನೋ ಒಂದ್ ಸ್ವಲ್ಪ ಅವ್ರ ಮನೆ ಕೆಲಸ ಮಾಡಿದ್ರೆ ನೀನೇನ್ ಸೌದೋಗಲ್ಲ, ಮಾಡು, ಏನ್ ಪರವಾಗಿಲ್ಲ, ನಾವು ಹೊಲ್ದಕ್ಕೆ ಹೋಗಿ ಬರ್ತೀವಿ. ಅಯ್ಯೋ ಅತ್ತೆ, ಈ ಮನೆಗೆ ನೀರ್ ತಂದು ಮುಸ್ರೆ ತೊಳೆದು ನೆಲ ಒರೆಸಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ. ಇನ್ನು ಸರೋಜಕ್ಕನ ಮನೆದು ನಾನೇ ಮಾಡ್ಬೇಕಾ? ಅವ್ರು ಬಂದ್ಮೇಲೆ ಮಾಡ್ಕೋತಾರೆ ಬಿಡಿ. ಏ ನಿನ್ಗೆ ಇನ್ನೇನ್ ಕೆಲಸ ಐತಿ, ಮಾಡು, ಏನ್ ಪರವಾಗಿಲ್ಲ. ಹಾ ಎರಡ್ ಮನೆದು ಮಾತ್ ಮಾಡಿದ ತಕ್ಷಣ ನಿನ್ ಕಾಲ್ ಕೈ ಕೈ ಕಾಲೇನು ಬಿದ್ದೋಗಲ್ಲ. ಹಾ ನಡಿಯಂ ಸರೋಜಮ್ಮ. ಹೋಗ್ಲಿ ಬಿಡಮ್ಮ, ಯಾಕವಳು ಮಾಡಲ್ಲ ಅಂತಾಳೆ, ನಾನೇ ಬಂದಾಗ ಮಾಡ್ಕೊಂತೀನಿ ಬಿಡು, ಹೋಗ್ಲಿ. ಹಾ ನೀನ್ ಸುಮ್ನಿರು, ಯಾಕೆ ಮಾಡಲ್ಲ, ಮಾಡ್ಲೇಬೇಕು. ಹಾ ಹೋಗ್ ಬರ್ತೀವಿ, ಬೇಗ ಮಾಡಿ ಮುಗ್ಸು. ಹಾ ಬರೋ ಅಷ್ಟಲ್ಲಿ. ಹೆಂಗೋ ಹಂಗಾದ್ರೆ ಇವತ್ತು ಮನೆ ಕೆಲಸ ಮಾಡೋದು ತಪ್ಪು ಅತ್ತ. ಹ್ಮ್ <laughs> ಕಮ್ಲಿ ಎಲ್ಲ ಮಾಡ್ಬಿಡು ಹಂಗ ಬರೋ ಅಷ್ಟರಲ್ಲಿ. ಹಾ ಯಾವ್ದು ಉಳ್ಸಿರ್ಬೇಡ, ಹಂಗೇನೆ ನೀರುನು ಎಲ್ಲದಕ್ಕೂ ತುಂಬಿಸಿಡು. ಏನ್ ಈ ನಮ್ಮ ಅತ್ತೆ ನನ್ನೇನು ಮನೆ ಕೆಲಸ ಮಾಡ್ಕೊಬಿಟ್ರ? ಅವ್ರ ಮನೆದೆಲ್ಲ ನಾನು ಯಾಕೆ ಮಾಡೋಣ? ಹಾ ಅವ್ರು ಬಂದು ಮಾಡ್ಕೊಂತಾರೆ. ಆ, ಅಲ್ಲ ಸರೋಜಕ್ಕನು ಹಂಗೆ ಮಾತಾಡ್ತಾರಲ್ಲ, ನಾನೇ ಮಾಡ್ತೀನಿ ಅಂತ ಅವ್ರ ಬಾಯಿಗೆ ಬರ್ಲಿಲ್ಲ, ಎಲ್ಲ ಮಾಡ್ಬಿಡು ಅಂತನ ಹೇಳೋಗ್ತಾರೆ ಅವರೂ. ಇದು ಹೆಂಗಪ್ಪ ಇದು? ನನ್ಗೇನೇನು ನಾಲ್ಕು ಕೈ ನಾಲ್ಕು ಕಾಲಿದಾವ ಎರಡು ಮನೆದನು ಕೆಲಸ ಮಾಡಕ್ಕೆ. ಹೆಂಗೋ ನಮ್ಮ ಮನೆದ ಮೊದಲು ಮಾಡೋಣ, ನೀರು ತಗೊಂಬಂದು ಆಮೇಲೆ ಟೈಮ್ ಇದ್ರೆ ಮಾಡ್ತೀನಿ, ಇಲ್ದಿದ್ರೆ ಇಲ್ಲ. ನನ್ನೇನೇನು ಇದು ಮಾಡ್ಕೊಂಬಿಟ್ಟವ್ರೆ, ಬಂದಾಗ ಅವರೆಲ್ಲ ಮಾಡ್ಕೊಂತಾರೆ. ಅವ್ರು ಇರೋದೇ ಇಬ್ರು, ಗಂಡ ಹೆಂಡತಿ ಇಬ್ರೇನೆ. ಹಾ ಅದನ್ನು ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ಎಲ್ಲ ಕೆಲಸನೂ ನಾನೇ ಮಾಡೋಕ್ಕಾಗುತ್ತಾ? ನಾನು ನೋಡ್ತಲೇ ಇದ್ದೀನಿ, ಎರಡು ದಿವ್ಸಕ್ಕೂ ಮೂರು ದಿವ್ಸಕ್ಕೂ ಅದನ್ನ ಮಾಡು ಇದನ್ನ ಮಾಡು ಅಂತ ಹೇಳ್ತಲೇ ಇರ್ತೈತೆ ನಮ್ಮ ಅತ್ತೆ. ಸರೋಜಕ್ಕನು ಹಂಗೆ ಮಾಡ್ತಾ ಇದ್ದಾರೆ ಅವರು, ಯಾಕನ ಬದಲಾಗಿರೋ ಥರ ಇದ್ದಾರೆ. ನನಗೆ ಹೇಳ್ತಾರೆ ಏನಾನ ತರಕಾರಿ ತರಕ್ಕಾಗ್ಲಿ ನೀರು ತಂದೊಯ್ಯಕ್ಕಾಗ್ಲಿ ಎಲ್ಲದಕ್ಕೂ. ಈಗ ವಾರ ಮಾಡ್ಬೇಕಂತ ಎಲ್ಲ ನಾನೇ ಮಾಡ್ಬೇಕಂತ ಎರಡು ಮನೆದೂನು. ಹಾ ಮೊದ್ಲು ಹೋಗಿ ಎಲ್ಲ ನಾವು ನೆಲ ಒರ್ಸನ, ಅಡುಗೆ ಮನೆದೆಲ್ಲ ಒರೆಸಿ ಮೊಸರೆಲ್ಲ ತಗೊಂಡೋಗಿ ಒಳಕಿಕ್ಕನ. ನೀರಿಲ್ವೇನೋ, ಮೊದಲು ನೀರು ತರ್ಬೇಕು ಬಿನ್ಗೆ ತಗೊಂಡೋಗಿ. ಹಾ.
ನಾನೇನು ಮನೆ ಕೆಲಸ ಮಾಡ್ಕೊಂಡವ್ರಿ ಅಲ್ಲ, ಸರೋಜಕ್ಕನೂ ಪದೇ ಪದೇ ಹೇಳ್ತಲೇ ಇರ್ತಾರೆ, ಅದು ಮಾಡ್ಕಂಬ್ಲಿ ಇದು ಮಾಡ್ಕಂಬ್ಲಿ ಅಂತಾನ. ಹಾ
ಕಮಲಾ, ಕಮಲಾ.
ಹ್ಞೂ, ಇವ್ರು ಬಂದ್ರು ಅನ್ಸುತ್ತೆ. ಏನ್ರಿ? ಅಯ್ಯೋ, ಈಗಿನ ಎಲ್ಲನ ಅಡುಗೆ ಮನೆ ಎಲ್ಲನ ತೊಳೆಯೋಣ ಅಂತ ನಾನು ಎಲ್ಲ ಎತ್ತಿಕ್ತಿದ್ದೆ, ಅಷ್ಟರೊಳಗೆ ಬಂದ್ರಿ ನೋಡ್ರಿ ನೀವು. ಹಾ, ಏನ್ ಹೇಳಿ?
ಯಾಕೆ ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀಯ? ಯಾಕೆ ಸಿಟ್ನಾಗಿದೀಯಾ? ಏನಾಯ್ತು? ಅಮ್ಮ ಎಲ್ಗೋಯ್ತು?
ಮತ್ತೆ ನೋಡ್ರಿ, ನಮ್ಮನೆಗೆ ಸಾಕಷ್ಟು ಕೆಲಸ ಐತೆ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ, ಅತ್ತೆ ಏನು ಕೆಲಸನೂ ಮಾಡಲ್ಲ. ಅಂತದ್ರಾಗೆ ಸರೋಜಕ್ಕನ ಮನೆ ಕೆಲಸನೂ ನನಗೆ ಹೇಳ್ತಾರಲ್ಲ, ಆ ಮನೆಗೆ ನೀರು ತಗೊಂಬಂದು ಮುಸ್ರೆ ತೊಳೆದಿಕ್ಕು ನೆಲ ಒರ್ಸು ಅಂತ ಹೇಳಿ ಹೇಳೋಗಿದ್ದಾರೆ. ಹಾ, ಆ ಕೆಲಸ ಆ ಮನೆ ಕೆಲಸ ಇಲ್ಲ ನಾನು ನಾನು ಮಾಡೋಕ್ಕಾಗುತ್ತಾ? ಅವಾಗ ಅವಾಗ ಹೇಳ್ತಲೇ ಇರ್ತಾರೆ, ನನಗಂತೂ ಸಾಕಾಗೈತೆ. ಹಾ
ಹೌದಾ? ಸರೋಜಕ್ಕನ ಮನೆ ಕೆಲಸನ ನೀನು ಯಾಕೆ ಮಾಡಕ್ ಹೋಗ್ತೀಯಾ? ಅವರೇ ಮಾಡ್ಕಂತಾರೆ. ಯಾಕೆ ಸರೋಜಕ್ಕ ಮನೆಗೆ ಇರ್ತಾಳೆ ತಾನೆ? ಏನು ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ತಾಳ? ಅಥವಾ ಕೆಲ್ಸಕ್ಕೆ ಹೋದ್ರೂ ಅವಳೇ ಮಾಡ್ಕೋಬೇಕು ಅವಳ ಮನೆ ಕೆಲಸನ. ನೀನೇನೇನು ಆ ಮನೆ ಕೆಲ್ಸದವಳ ಅದನ್ನೆಲ್ಲ ಮಾಡಕ್ಕೆ? ಹಾಂ, ಯಾರು ನನಗೆ ಹೇಳ್ಬೇಕಿತ್ತು ತಾನೇ ಕೆಲಸ ಹೇಳ್ದಾಗ?
ಹೋಗ್ಲಿ ಬಿಡು, ಸಣ್ಣ ಪುಟ್ಟ ಕೆಲಸ ಅಲ್ವಾ, ನೀರು ಪಾರು ತಂದೊಯ್ಯೋದಲ್ವಾ ಅಂತ ಹೇಳಿ ಮಾಡ್ತಾ ಇದ್ದೆ. ಒಂದೆರಡು ಮುಸ್ರೆ ತೊಳೆದಿಕ್ಕು ಅಂತ ಹೇಳ್ತಿದ್ರು, ತೊಳೆದಿಕ್ತಿದ್ದೆ. ಹೋಗ್ಲಿ ಹೋದ್ರೆ ಹೋಗ್ಲಿ ಪಾಪ ಅಂತಾನ. ಆದ್ರೆ ಈಗ ನೋಡಿದ್ರೆ ಎಲ್ಲ ಕೆಲಸನೂ ನನಗೆ ಹೇಳ್ತಾ ಇದ್ದಾರೆ. ಇವತ್ತು ವಾರ ಅಲ್ವಾ, ಎಲ್ಲ ಮ- ಮನೆ ಕೆಲಸನೂ ನಾನೇ ಮಾಡ್ಬೇಕಂತೆ. ಕಸ ಹೊಡೆದು ನೆಲ ಒರೆಸಿ ಮುಸ್ರೆ ತೊಳೆದಿಕ್ಕಿ ಎಲ್ಲದರಲ್ಲೂ ನೀರು ತಂದೊಯ್ಬೇಕಂತೆ. ಅಷ್ಟು ಕೆಲಸ ಯಾರೀ ಮಾಡ್ತಾರೆ ಹೇಳ್ರಿ? ಹಾ, ಏನು ನಾವೇನೇನು ಇಲ್ಲಿ ಬಿಟ್ಟಿ ಬಿದ್ದಿದೀವ? ನಮ್ಮನೆ ಕೆಲಸ ಮಾಡಕ್ಕೆ ನಮ್ಗೇನೆ ಸಾಯಂಕಾಲ ಆಗುತ್ತೆ, ಅಂತದ್ರಾಗೆ ಅವ್ರ ಮನೆ ಕೆಲಸನೂ ನಾವೇ ಮಾಡ್ಬೇಕು ಅಂದ್ರೆ, ಏ ನಾನು ಹೋದ್ರೆ ಹೋಗ್ಲಿ ಚಿಕ್ಕ ಪುಟ್ಟ ಕೆಲಸ ಅಲ್ವಾ ಅಂತ ಹೇಳಿ ಮಾಡ್ತಿದ್ದೆ ಇಷ್ಟು ದಿನನ. ಇವತ್ತು ನೋಡಿದ್ರೆ ಎಲ್ಲ ಕೆಲಸನೂ ನನಗೆ ಹೇಳ್ಬಿಟ್ಟು ಆ, ಅತ್ತೇನೂ ಸರೋಜಕ್ಕನು ಅಯ್ಯೋ, ಬುತ್ತಿ ತಗೊಂಡು ಹೊಲ್ತಕ್ ಹೋಗವ್ರಿ. ಹಾ, ಎಳ್ನೀರು ಕುಡ್ದು ಕಾಯಿ ಕಿತ್ಕೊಂಡು ಸೊಪ್ಪು ತರಕಾರಿ ಎಲ್ಲ ನಾ ತಗೊಂಬತ್ತೀವಿ, ಇನ್ನು ಎಷ್ಟೊತ್ತಾಗುತ್ತೋ ನಾವು ಬರೋದಕ್ಕೆ ಗೊತ್ತಾಗಲ್ಲ, ಲೇಟ್ ಆಗುತ್ತೆ, ನಾವು ಅಲ್ಲೇನೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಬರ್ತೀವಿ, ಎಲ್ಲ ಕೆಲಸನೂ ಮಾಡಿರು ಈ ಮನೆದು ಆ ಮನೆದು ಅಂತನ ಹೇಳಿ ಹೋಗ್ತಾ ಇದ್ದಾರೆ. ಹಾ, ಅದಕ್ಕೆ ನನಗೆ ಬೇಜಾರಾಯ್ತು.
ಆ ಕೆಲಸ ಎಲ್ಲ ನೀನೇನು ಮಾಡಕ್ ಹೋಗ್ಬೇಡ ಸರೋಜಕ್ಕನ ಮನೆ ಕೆಲಸನ, ನಮ್ಮ ಮನೆ ಕೆಲಸ ಮಾಡು ಸಾಕು. ಹಾಂ, ಆ ಕೆಲಸ ಏನಾದರೂ ಹೇಳಿದ್ರೆ ನನಗೆ ಹೇಳು, ನಾನೆಲ್ಲ ಹೇಳ್ತೀನಿ ಅಮ್ಮಿಗೂ ಸರೋಜಕ್ಕನಿಗೂ ಇಬ್ರಿಗೂ. ಹಾಂ, ನೀನು ಯಾಕೆ ಮಾಡಕ್ ಹೋಗ್ತೀಯಾ? ಹೋಗು, ನಾನು ಒಂದು ಸ್ವಲ್ಪನ ನೀರು ತರಗು, ನೀರು ಕುಡಿಬೇಕು.
ಸರಿ ಆಯ್ತು, ಕೂತ್ಕೊಂಡಿರ್ರಿ, ತಗೊಂಬತ್ತೀನಿ.
ನಮ್ಮಮ್ಮ ಇದ್ದು ಅತಿ ಆಯ್ತು ಯಾಕೋನ. ಹಾಂ, ಅಲ್ಲ ನಮ್ಮ ಅಕ್ಕನಿಗಾದ್ರೂ ಗೊತ್ತಾಗೋದು ಬೇಡವಾ? ಎರಡು ಮನೆ ಕೆಲಸನೂ ಇವಳಿಗೆ ಒಬ್ಳಿಗೆ ಹೇಳಿದ್ರೆ ಹೆಂಗೆ ಮಾಡ್ತಾಳೆ ಅಂತನ? ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.